ಡ್ಯೂಟಿಗೆ ಹೊಂಟ್ರೇನಪ್ಪ? ಇನ್ನ ಟೈಮ್ ಐತಲ್ಲ, ಎಷ್ಟು ಜಲ್ದಿ ರೆಡಿ ಆಗಿರಿ?
ಹ್ಞೂ, ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಎಲ್ಲರಿಗೂ ಜಲ್ದಿ ಬಾ ಅಂತ ಯಾರು, ಅದಕ್ಕೆ ಹೊಂಟೀನಿ. ಕುಂದ್ರ ಒಂದು ನಿಮಿಷ, ನಿದ್ದೆ ಆಯ್ತಾ ಇಲ್ಲ?
ಕಣ್ ತುಂಬ ನಿದ್ದೆ ಮಾಡಿ ನೋಡಪ್ಪ, ಚಿಂತೆ ಬಿಟ್ಟು ಆರಾಮ ನಿದ್ದೆ ಮಾಡಿ ನೋಡು. ನನಗೆ ಕಣ್ ತುಂಬ ನಿದ್ದೆ ಆಗೋದಂದ್ರೆ ಇಲ್ಲಿ ಬಂದ ಮೇಲೆ ನೋಡು. ಅಲ್ಲಿ ಒಂದು ಈಟ್ ಹೆಚ್ಚಕಮ್ಮ, ಒಂದು 5 ನಿಮಿಷ ಹೆಚ್ಚಕಮ್ಮ ಆಗ್ಬಾರ್ದು. ನಮ್ಮ ಅತ್ತೆ ಇನ್ನ ಮುಕ್ಕೊಂದಾಳ, ಹಂಗೆ ಹಿಂಗೆ ಒದ್ರಾಗ ಚಾಲು ಮಾಡ್ಬಿಡ್ತಿದ್ಲು.
ಏನು ಚಿಂತೆ ಮಾಡಬೇಡವಾ, ನಾ ಎಲ್ಲ ಬರಬ್ಬರಿ ಮಾಡ್ತೀನಿ. ಹಾಂ, ನಾ ಅದೇನಿಲ್ಲ, ನೀ ಅದಕ್ಕೆ ತಲೆ ಕೆಡ್ಸೋತಿ. ಹಾಂ, ನೀ ಇಲ್ಲಿ ಆರಾಮಿರು. ನಿನಗೇನ್ರ ತಿನ್ನಾಕ ಬೇಕಾದ್ರೆ ಮಾಡು, ಏನ್ರ ಬೇಕಾದ್ರೆ ಹೇಳು. ಹಾಂ, ಬರೋ ಮುಂದೆ ಹಣ್ಣು ತೊಗೊಂಬರ್ತೀನಿ, ಮತ್ತು ಏನೇನು ಕೊಡಬೇಕು ನಾ ತೊಗೊಂಬರ್ತೀನಿ.
ಅದಾವಲ್ಲಪ್ಪ ಮನ್ಯಾಗ ಹಣ್ಣ?
ಅವು ತಂದಿದ್ನವ, ಇನ್ನೊಂದು ನಾಲ್ಕು ಅದಾವು. ಮತ್ತು ಇವತ್ತು ಸೇಬು ಹಣ್ಣು ತೊಗೊಂಬರ್ತೀನಿ, ಬಾಳೆಹಣ್ಣು. ಮತ್ತು ಡಾಕ್ಟ್ರ್ ಕೇಳ್ತೀನಿ ಅಲ್ಲಿ ಏನೇನು ತಿನ್ಬೇಕ್ರಿ ಪ್ರೆಗ್ನೆಂಟ್ ಇದ್ದಾಗ ಅಂತ ಕೇಳಿ ಎಲ್ಲ ತೊಗೊಂಬರ್ತೀನಿ. ಏನ ನೀ ಎಲ್ಲ ತಿನ್ನಬೇಕು. ಅಲ್ಲಿ ನಿಮ್ಮ ಅತ್ತೆ ಮನೆ ತಿಂದ್ಯೋ ಬಿಟ್ಟಿಯೋ ಅದು ಸೆಕೆಂಡ್ರಿ, ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಮೊಮ್ಮಗಳಂದ್ರೆ ಮೊಮ್ಮಗನೇ ರೀ, ಒಟ್ಟು ಚಂದಾಗಿ ಆರೋಗ್ಯವಾಗಿ ಹೊರಗೆ ಬರ್ಬೇಕು ನೋಡುವ. ನಾ ಎಲ್ಲ ತಂದು ಕೊಡ್ತೀನಿ, ನೀ ಎಲ್ಲ ತಿನ್ನಬೇಕು. ನಾನು ಕೇಳೀನಿ, ನಮ್ಮ ದೋಸ್ತ್ ಮಗಳು ಆಕಿನೂ ಪ್ರೆಗ್ನೆಂಟ್ ಇದ್ಲವ. ಅವ ಆರೆಂಜ್ ಒಯ್ತಿದ್ದ, ಆರೆಂಜ್ ಮತ್ತು ಆ್ಯಪಲ್ಲು ಒಯ್ತಿದ್ದವ ಸೇಬುವನ್ನ. ಅದಕ್ಕೆ ಡಾಕ್ಟ್ರನ್ನ ಕೇಳಿ ತೊಗೊಂಬರ್ತೀನಿ. ನಿನಗೇನು ಹೇಳ್ಯಾರನ ಡಾಕ್ಟರ್ ಇದನ್ನ ತಿನ್ಬೇಕು ಇದನ್ನ ತಿನ್ಬೇಕಂತಂದು?
ಅದೇಪ್ಪ, ಇವು ಪಪ್ಪಾಯ ಹಣ್ಣ ಮತ್ತು ಪೈನಾಪಲ್, ಇನ್ನೊಂದು ಯಾವ್ದ, ಹಾಂ, ಒಟ್ಟು ಹೀಟ್ ಇದ್ದಿದ್ದು ಎಲ್ಲ ಬಿಟ್ಟು ತಿನ್ಬೋದ್ರಿ ಉಳ್ದಿದ್ದೆಲ್ಲ ಹಣ್ಣು ಅಂತ ಹೇಳ್ಯಾರ.
ಹೌದನ? ಆಯ್ತಾ. ಅಲ್ಲಿ ಬರೋ ಮುಂದೆ ಅಲ್ಲಿ ಒಬ್ರು ದವಾಖಾನೆ ಐತಲ್ಲಿ, ಅವರು ಇವು ಹಿಂಗೆ ಪ್ರೆಗ್ನೆಂಟ್ ಆದ ಹೆಣ್ಮಕ್ಳನ್ನ ನೋಡ್ತಾರೆ ಅವರು ಮೇಡಮ್. ಅವ್ರಿಗೆ ಕೇಳಿ ಏನೇನು ತಿನ್ಬೇಕು ಏನೇನು ತಿನ್ಬಾರ್ದ್ರಿ, ನನ್ನ ಮಗಳು ಹಿಂಗದ ಅಂತಂದು ಕೇಳಿ ತೊಗೊಂಬರ್ತೀನಿ. ಈಗ ಮತ್ತೆ ನಿಮ್ಗೆ ಮತ್ತೆ ಮುಂದೆ ಚೆಕಪ್ ಯಾವಾಗ ಹೇಳ್ಯಾರವ?
ಈಗ ಮೊನ್ನೆ ಮಾಡಿಸ್ಕೊಂಡ್ ಬಂದೈತಪ್ಪ ಅಲ್ಲೇ ಊರಾಗ. ಈಗ ಮತ್ತೆ ಈಗ 16ನೇ ತಾರೀಕು ಐತಿ, ಮುಂದಿನ ತಿಂಗಳು 16ಕ್ಕೆ.
ಹೌದನವ? ನೆನಪಿಟ್ಕೋ, ನನಗೆ ನೆನಪಿರಲ್ಲ, ಕರ್ಕೊಂಡು ಹೋಗ್ತೀನಿ. ಇಲ್ಲ ನನಗೆ ಏನ್ರ ಸಡು ಇರ್ಲಿಕ್ಕಂದ್ರು ನಿಮ್ಮ ಅವನ್ ಕರ್ಕೊಂಡು ಹೋಗಿ ಬರತ್ತೈತೆ.
ಹ್ಞೂ ಆಯ್ತಳಪ್ಪ.
ಜೋರು ನಡೆದೈತಿ ಅಪ್ಪ ಮಗಳದು ಮಾತುಕತೆ. ಏನು ಹೇಳಿ ನನಗೊಂದಿಟ್ಟು.
ಏನಿಲ್ಲ ಬೇ, ಅಪ್ಪ ಬರೋ ಮುಂದೆ ಹಣ್ಣು ತೊಗೊಂಬರ್ತೀನವ, ಎಲ್ಲ ತಿನ್ಬೇಕು ನೋಡಿ ಅಂತ ಅನ್ನಕತ್ತಿದ್ರು, ಅದನ್ನ ಕೇಳಾತಿದ್ನ.
ಅದನ್ನೇ ಹೇಳತ್ತಿದ್ನ, ಅಪ್ಪ ಮಗಳ ನಡ್ವರ್ಕ್ ಬಂದೇ ಬಿಡ್ತೀನಿ ನೋಡಿ ನೀನು. ಅದು ಮತ್ತು ಹಾಲು ಕುಡಿಬೇಕಂತ ಹೇಳ್ತಾರವ ಈ ಟೈಮ್ದಾಗ, ಈ ಕುಡಿತಾ ಇಲ್ಲ ದಿನ?
ಹೌದಪ್ಪ, ಡಾಕ್ಟ್ರ್ ಹೇಳಿದ್ಲು ನನಗೂ, ಹಾಲು ಕುಡೀರಿ ದಿನ ನೀವು ಹಾಲು ಕುಡ್ದಕ್ ಚಲೋ ತಂದಿದ್ರು. ನಮ್ಮ ಅತ್ತೆಯಲ್ಲಿ ಹಾಲು ತಗೋಬೇಕಪ್ಪ, ಮತ್ತು ಕುಡಿಯಾಕರೆ ಕೊಟ್ಟ ನನಗೆ ನೆಟ್ಟಗೆ ಚಾಕಿ ಹಾಲು ಇರುವುದಿಲ್ಲ. ಹಾಗಾಗಿ ಏನು ಹ್ಯಾಂಗಾರ ಬೆಳಿಲ್ಲ ನನ್ನ ಮಗು, ಹ್ಯಾಂಗಾರ ಕೂಸು ದೇವ್ರ ದಯೆಯಿಂದ ಹ್ಯಾಂಗಾರ ಬೆಳಕ ದೇವ್ರು ನೋಡ್ಕೋತಾನತ್ ನಾನು ತಲೆ ಕೆಡ್ಸೊಂದಿಲ್ಲ. ಸುಮ್ಮನೆ ಏನ್ರೆ ಇದ್ದಿದ್ರೆ ತಿಂದು ಎದ್ದು ಬಿಡ್ತಿದ್ದೆ ನಾನು. ಪಾಪ ಇವರೇ ನನಗೇನ್ರ ತಿನ್ನಂಗಾಯ್ತಂದ್ರೆ ಡಬ್ಬಿ ಕಟ್ತಿದ್ನಲ್ಲ ಮುಂಜಾನೆ ಎದ್ದು, ಹ್ಞೂ ಬರೋ ಮುಂದೆ ಅದರ ಹಾಕೊಂಡ್ ಬರ್ತಿದ್ರು. ಒಂದು ಸರ್ತಿ ಹಿಂಗಾಯ್ತು, ದಿನ ತಗೊಂಬಂದು ಅವ್ರ ಕೈಯಾಗ ಕೊಡೋರು, ಅವ್ರ ಅವನ ಕೈಯಾಗ ನನ್ನ ಕೈಯಾಗ ಕೊಡೋಂಟ್ಲೆ, ಅಯ್ಯ ಏನ್ರಿ ತಂದಿರ್ಬೇಕು ಅದಕ್ಕೆ ಹೆಂಡತಿ ಕೈಯಾಗ ಕೊಡಾಕತ್ತಾನ ನೋಡು ಅಂತ ಅನ್ನಕತ್ರು.
ಅದಕ್ಕೆ ಕಿರಿಕಿರಿನೇ ಬೇಡ ತಂದು ಅವ್ರ ಅವನ ಕೈಗೆ ಕೊಡಾಕತ್ರು. ಹಂಗೇನ್ರ ತಿನ್ನೋದಾಯ್ತಂದ್ರೆ ಇನ್ನೊಂದು ಹಿಂಗೆ ಬಾಸ್ಕೆಟ್ ಟೈಪ್ ಇತ್ತು, ಅದ್ರಾಗ ತೊಗೊಂಬರ್ತಿದ್ರು. ಅಂದರೂ ನಮ್ಮ ಅತ್ತೆ ಹಾಯ್ತಿದ್ಲು, ಏನ ತಂದಾನ ಹಂಗೆ ಹಿಂಗೆ ತಂದು. ಅವ್ರಿಗೆ ತೊಗೊಂಬರ್ತಿದ್ರು, ಅವ್ರಿಗೆ ಬ್ಯಾರೆ ತೆಗೆದು ನನಗೆ ಕೊಡ್ತಿದ್ದಿಲ್ಲ ತಂದು ನನಗೊಂದಿವ್ಸ ಬ್ಯಾರೆ ತಕೊಂಡ್ಬಂದು ನನಗೆ ಕೊಡ್ತಿದ್ರು ಆ ಬ್ಯಾಗ್ನಾಗ. ಅಂದರೂ ಆಕಿಗೆ ಸಹಿಸೋತ ಆಗ್ತಿದ್ದಿಲ್ಲ.
ಆಯ್ತು ಬಿಡುವ, ಅಲ್ಲಿ ಚಿಂತೆ ಬಿಟ್ಬಿಡು, ನಿಮ್ಮ ಅತ್ತಿದು ಚಿಂತೆ ಬಿಟ್ಬಿಡು. ಇಲ್ಲಿ ನಾ ಏನು ನಿನಗೆ ಏನು ಬೇಕು ಹೇಳು, ಎಲ್ಲ ತಂದು ಕೊಡ್ತೀನಿ. ಏನ್ರ ತಿನ್ನಂಗಾಯ್ತಂದ್ರೆ ಹೇಳು, ನಿಮ್ಮ ಅವ್ವ ಮಾಡ್ಕೊಡ್ತಾಳ. ಹೊರಗಿನ ತಿನ್ನಂಗಾಯ್ತಂದ್ರೆ ಹೇಳು, ಅದನ್ನು ತಂದು ಕೊಡ್ತೀನಿ. ನೀ ಅಲ್ಲಿದ ನಾ ಹಂಗಿದ್ದೆ ಹಿಂಗಿದ್ದೆ ಅನ್ನೋದು ಬಿಟ್ಬಿಡು. ಇಲ್ಲಿ ಬಂದಿಲ್ಲ, ಸುಮ್ಮ ಆರಾಮಿರೋದು ಕಲಿ. ಒಂದು ನಿಮಿಷ ಇರು, ಬರ್ತೀನಿ.
ಅಪ್ಪಿ ಎಲ್ಲಿ ಹೋದವ? ಒಂದು ನಿಮಿಷ ನಿಂದಿರ ಅಂದ.
ಏನನ್ವ ಏನ ಗೊತ್ತಿಲ್ಲ ನನಗೂ.
ಈ ಸ್ನೇಹ ಪ್ರತೀಕ್ಷೆ ಏನೋ ಎದ್ದಿಲ್ಲ.
ಅಯ್ಯ, ಇವತ್ತು ಹೇಳ್ತಾರನವರು, ಸೂಟಿ ಐತಿ ಇವತ್ತು. ಸುಕಾಲ್ದಾಗೆ ಎಬ್ಬಿಸ್ಬೇಕು ಅವ್ರನ್ನ, ಹೇಳ್ರಿ ಹೇಳ್ರಿ ಸಾಲಿ ಟೈಮ್ ಆಯಿತು ಹೋಗ್ರಿ ಹೇಳ್ರಿ ಹೇಳ್ರಿ ಅಂತಂದು. ಇನ್ನು ಸೂಟಿ ಐತಿ ಈಗ ಬಿಡ್ತಾರ ಅವರು, ಮುಕ್ಕೊಂದಾರ ಅವ್ರು ಇನ್ನ ಶಿಸ್ತಾಗೆ.
ಇರ್ಲಿ ಬಿಡುವೆ, ವಾರದಾಗ ಒಂದ್ಸರಿ ಎಲ್ಲ ಪಾಪ, ಮತ್ತು ಅವು ಕರೆ ಯಾವಾಗ ರೆಸ್ಟ್ ಆಗ್ಬೇಕು, ಮಕ್ಕಳು ಬಿಡು.
ವಾರದಾಗ ದಿನಾನೂ 11ಕ್ಕೆ ಸಾಲು ಚಾಲು ಅವ್ರದ್ದು. ಈಕಿ ಸ್ನೇಹಾನ್ ಬಿಡು ಕಾಲೇಜ್ ಆಕೈತಿ, ಆಕಿ ಒಂದು ಈಟು 7ಕ್ಕೆ ಹೇಳ್ತಾಳೆ, ಒಂದೊಂದ್ಸರಿ 6:30ಗೆ ಹೇಳ್ತಾಳೆ, 8 ಅನ್ನೋದ್ರ ಕಾಲೇಜ್ದಾಗ ಇರ್ಬೇಕತ್ತ. ಒಂದು ತಾಸ್ನಾಗ ಎದ್ದು ಬಡ ಬಡ ಜಳಕ ಗೀಕ ಮಾಡಿ ಮಾಡಿ ಕಟ್ಕೊಂಡು ಹೋಗ್ಬಿಡ್ತಾಳೆ. ಈಕಿ ಸಣ್ಣಕ್ಕಿ ನಿಮ್ಮ ತಂಗಿ ಆಕಿನಂತರೂ 11ಕ್ಕೆ ಚಾಲು. 9, 9:30ಗೆ ಎದ್ದು ಆಕಿನೂ ಬಡ ಬಡ ಜಳಕ ಗೀಕ ಮಾಡಿ ತಲೆ ಇಕ್ಕೊಂಡು ಊಟ ಮಾಡಿ ಡಬ್ಬಿ ಕಟ್ಕೊಂಡು ಹೋಗ್ಬಿಡುದು. ಮತ್ತೇನೈತಿ, ದಿನ ರೆಸ್ಟ್ ಆಗತೈತೆ ರೀ, ನನಗೆ ಇಲ್ಲ ಒಬ್ಬಾಕಿಗೆ ರೆಸ್ಟ್.
ಹೋಲ್ ಬಿಡುವೆ, ಸಣ್ಣವ್ರದಾರ ಮಾಡ್ತಾರ.
ಶಿಲ್ಪ, ಇವು ತಗೋರವ, ಇವು ಆ್ಯಪಲ್ ಕಟ್ ಮಾಡಿಟ್ಟಿ ನೋಡಿ, ಸೇಬು ಕಟ್ ಮಾಡೀನಿ, ತಿನ್ನೀಗ.
ಈಗ ಈಗ ಒಲ್ಲೆಪ್ಪನ, ನಾಷ್ಟ ಆಗಿಂದ ತಿಂತೀನ. ಆದ್ರೆ ಅವು ಈಗಿನ ಮುಖ ತಕೊಂಡಿಲ್ಲ ಏನಿಲ್ಲ, ಒಂದಿಟ್ಟು ಚಹಾ ಕುಡಿತೀನಿ.
ಚಹಾ ಕುಡಿದು ಒಂದಿಟ್ಟು ಅವಾಯ್ಡ್ ಮಾಡಿದ್ರೆ ಚಲೋವಾ, ಚಹಾ ಚಲೋ ಅಲ್ಲದು. ಇವು ಹಣ್ಣು ತಿನ್ನು, ಅಲ್ಲಿ ಇಲ್ಲಿ ತಿಕ್ಕೊಂಡು ಹಣ್ಣು ತಿನ್ನು, ಆಮೇಲೆ ಮ್ಯಾಲ ನಾಷ್ಟ ಮಾಡು. ಕರೆ ಅಂದ್ರೆ ಖಾಲಿ ಹೊಟ್ಟಿಲೆ ತಿನ್ಬೇಕಂತ ಹೇಳ್ತಾರೆ ಹಣ್ಣು. ಅದಕ್ಕೆ ನನಗೆ ಒಲ್ಲೆ ಅನಿಸ್ತಂದ್ರೆ ಜ್ಯೂಸ್ ಮಾಡಿ ಫ್ರಿಜ್ನಾಗ ಇಟ್ಟಿರ್ತೀನಿ ನೋಡು, ಆಮೇಲೆ ಕುಡಿಯಾ ಏನು ನೆನಪ್ಲೆ ಕುಡಿ. ಮತ್ತು ದಾಳಂಬ್ರಿ ಅದಾವು, ಅವು ತಿನ್ನು. ಏನು ಒಂದು ಸುಲ್ಕೊಂಡು ತಿನ್ನು. ಬರು ಮುಂದೆ ಅವು ಎಲ್ಲ ಸ್ವಲ್ಪ ಅದಾವ, ಬರು ಮುಂದೆ ತೊಗೊಂಬರ್ತೀನಿ ಏನು.
ಹ್ಞೂ ಆಯ್ತಳಪ್ಪ.
ನಾ ಏನು ಬರ್ಲ್ಯಾ, ನನಗೆ ಡ್ಯೂಟಿ ಟೈಮ್ ಆಯಿತು. ಆಕಿಗೆ ಏನು ಬೇಕು ನೋಡು, ಎಲ್ಲ ಕೊಡು. ಮತ್ತು ಗುಳಿಗೆ ಅದಾವಿಲ್ವಾ, ಗುಳಿಗೆ ಚಂದಾಗಿ ತಗೋ, ಟೈಮ್ ಟೈಮ್ ಟು ಟೈಮ್. ಏನು ಊಟ ಮಾಡಿಂದ ತಗೋ, ಖಾಲಿ ಹೊಟ್ಟಿಲೆ ತಗೋಬೇಡ. ಮತ್ತು ಅವು ಖಾಲಿ ಆದ್ರೆ ಹೇಳೋ, ಬರು ಮುಂದೆ ತೊಗೊಂಬರ್ತೀನಿ.
ಇಲ್ಲಳಪ್ಪ, ಇನ್ನೂ ಅದಾವ ಗುಳಿಗೆ, ಅದು ಅಂದ್ರೆ ಹೇಳ್ತೀನಿ ನಿಮಗೆ.
ಆಯ್ತಲ್ವ. ಮತ್ತೆ ಏನಾರು ತರುದೈತನ ಬರು ಮುಂದೆ ಹೇಳು. ತರುದಿತ್ತಂದ್ರೆ ಫೋನ್ ಹಚ್ಚಿಬಿಡು, ಇಲ್ಲಾಂದ್ರೆ ಅಲ್ಲೇ ಆಫೀಸ್ನಾಗ ಇರ್ತೀನಲ್ಲ, ಅಲ್ಲೇ ಹಚ್ಚು, ಮತ್ತು ತೊಗೊಂಬರ್ತೀನಿ. ಇಲ್ಲಾಂದ್ರೆ ಈಗ ನೆನಪಿತ್ತಂದ್ರೆ ಹೇಳ್ಬಿಡು, ತೊಗೊಂಬರ್ತೀನಿ ಬರು ಮುಂದೆ.
ಒಂದಿಟ್ಟು ರಾಗಿ ಹಿಟ್ಟ ಖಾಲಿ ಆಗಿತ್ರಿ, ರಾಗಿ ತಂದ್ರೆ ಬೀಸ್ಕೊಂಡ್ ಬರ್ತೀನಿ. ಮತ್ತು ಈಗ ಎಲ್ಲಿ ಬೀಸ್ಕೊಂಬರ್ಲಿ, ಈಗ ಭಾಳ ಕೆಲಸ ಐತಿ ಮನ್ಯಾಗ. ಮತ್ತು ಈಗ ಸುಮ್ಮ ಒಂದಿಟ್ಟು ಚಲೋ ಎಲ್ಲಿ ಚಲೋ ಸಿಗ್ತೈತಿ ರಾಗಿ ಹಿಟ್ಟು ತೊಗೊಂಬರ್ರಿ ಒಂದಿಟ್ಟು, ಆಕಿಗೆ ದಿನ ಒಂದಿಟ್ಟು ಮಾಡ್ಕೊಡ್ತೀನಿ, ಚಲೋ ಅದು ತಂಪತ್ತ ಮಾಡ್ಕೊಡ್ತೀನಿ.
ಆಯ್ತು, ಅಲ್ಲೊಂದು ಅಂಗಡಿಯಾಗ ಸಿಗ್ತೈತಿ, ಚಲೋ ಸಿಗ್ತೈತಿ, ತೊಗೊಂಬರ್ತೀನಿ ಬರು ಮುಂದೆ. ಹೋಗಿ ಬರ್ತೀನಿ ನಾನು.
ಹ್ಞೂ ಹ್ಞೂ ಹೋಗಿ ಬರ್ರಿ, ಹುಷಾರ್ರಿ.
ಹ್ಞೂ ಹ್ಞೂ.
ಅಪ್ಪ ನೋಡವ, ಎಷ್ಟು ಪ್ರೀತಿ ತೋರಿಸ್ತಾನಲ್ಲ ನನಗೆ. ಅಲ್ಲ, ನಮ್ಮ ಮನ್ಯಾಗ ನನ್ನ ಗಂಡನ ಬಿಟ್ರೆ ಬ್ಯಾರೆ ಯಾರೂ ಇಷ್ಟು ಪ್ರೀತಿ ತೋರಿಸಿದ್ದಿಲ್ಲ ನನಗೆ ಕರೇನೆ. ನನ್ನ ಗಂಡ ಏನು ತಿನ್ನಂಗಾಗಿತ್ತನ ಮಾಡಂಗಾಗಿತ್ತನ ಅಂತ ಎಷ್ಟು ಪ್ರೀತಿ ತೋರಿಸ್ತಿದ್ದ. ಅದು ಬಿಟ್ರೆ ಅಪ್ಪ ನೋಡು, ಏನು ಮಾಡಿದ್ರು ತಂದೆ ತಾಯಿ ತೋರಿಸೋ ಪ್ರೀತಿ ಬ್ಯಾರೆ ಯಾರೂ ತೋರ್ಸೋಕ್ಕಾಗೋದಿಲ್ಲ ನೋಡ್ಬೆ. ನೋಡ್ತಾ ಅದ ಈಗ ನಿಮ್ಮಿಬ್ಬರ ಜಾಗದಾಗ ಬೇರೆ ಯಾರೇ ಇದ್ರೆ ನನಗಿಷ್ಟು ಕಾಳಜಿ ಮಾಡ್ತಿದ್ರನು? ಇಲ್ಲ, ಮಾಡೋಕ್ಕಾಕಿದ್ದಿದ್ದಿಲ್ಲ ಅದು. ಯಾಕೆ ನನ್ನ ಮಗಳದಾಳ ಅನ್ನೋ ಒಂದು ಇದಕ್ಕೆ ಎಷ್ಟು ನೋಡಿ ತಿನ್ನಾಕ ಅದನ್ನು ತರ್ಲ್ಯಾ ಇದನ್ನು ತರ್ಲ್ಯಾ, ನೀ ಅದು ತಿನ್ನು ಇದನ್ನು ತಿನ್ನು, ಹಾಲು ಕುಡಿ, ಅದನ್ನು ಇದನ್ನ ಎಷ್ಟು ಕಾಳಜಿ ಮಾಡ್ತಾರೆ ನೋಡು. ತಂದೆ ತಾಯಿ ತಂದೆ ತಾಯಿನೇ, ಅತ್ತಿ ಮಾವ ಅತ್ತಿ ಮಾವನೇ ನೋಡು.
ಹಾಗೆ ಇರ್ತೈತವ ಅದು. ಈಗ ನಮ್ಮ ಮಕ್ಕಳ ಮೇಲೆ ನಮಗೆ ಹರಿದಟ್ಟು ಬ್ಯಾರೆಯವ್ರಿಗೆ ಯಾಕೆ ಹರಿತೈತಿ? ಈಗ ನಿಮ್ಮ ಅತ್ತಿಗೆ ತನ್ನ ಮಗಳ ಮೇಲೆ ಹರಿದಟ್ಟು ಈಗ ನಿನ್ನ ಮೇಲೆ ಯಾಕೆ ಅಷ್ಟು ಕಳ್ಳು ಹರಿತೈತೆ ಅವ್ರಿಗೆ? ಹರಿದಿಲ್ಲ. ಈಗ ಅವ್ರ ಮಗಳ ಮೇಲೆ ಅದು ಕಳ್ಳು ಹರಿದು. ಯಾಕೆ ಇರಲ್ಯಾಕೆ ಬಿಡು. ಗಂಡ ಒಂದು ಚಲೋ ಅದಾನ, ಎದಕ್ಕೆ ತಲೆ ಕೆಡ್ಸೋತಿ? ಈಗ ಅಲ್ಲಿದ್ದು ಬಿಟ್ಟು ಇಲ್ಲಿ ಬಂದಿಲ್ಲ, ಸುಮ್ಮ ಆರಾಮಿರು ನೀನು, ಅದೇನು ತಲೆ ಕೆಡ್ಸೋಬೇಡ ಏನು. ಆದ್ರೆ ನಾವೇನು ನಿಮ್ಮ ಅತ್ತಿ ಅಟ್ಟು ತೀರಾ ನಾ ಬಂದು ಸೊಸಿಗೆ ಹಂಗೆ ಮಾಡಕ್ಕೆ ಹೋಗುದಿಲ್ವ. ತಿನ್ನಕ್ಕೂ ಕಳ್ಳಿ, ಉಣ್ಣಕ್ಕೆ ಕಳ್ಳಿ, ಗಂಡನ ಜೊತೆ ಚಂದಾಗಿ ಇರಾಕೆ ಬಿಡೋದಿಲ್ಲ. ಈ ಆಟೊತ್ತಿಗುಣ್ಣು ಇಟ್ಟೊತ್ತಿಗುಣ್ಣು ಬೇಕತ್ಲೆ ಇನ್ನಟ್ಟು ಕೆಲಸ ಹಚ್ಚೋದು ನಾವೆಂದೂ ಹಂಗೆ ಮಾಡೋದಿಲ್ವ. ತೀರಾ ಅತೀಶಿಗೆ ಅವು ಒಂದು ಮನೆ ಬಿಟ್ಟು ಒಂದು ಮನೆಗೆ ಬಂದಿರ್ತಾವು. ಯಾಕೆ ನಮ್ಮ ಮಕ್ಕಳು ಸರ ತಂದು ಸುಮ್ಮನೆ ನಾವು ಅವಕ್ಕೆ ನೋಡ್ಕೊಂಡು ಹೋಗ್ತೀವಿ. ಅವ್ರು ಹ್ಯಾಂಗೆ ಹಾಕಿರೋಲಕ್ಕ ಅದ್ರ ತೀರಾ ನಿಮ್ಮ ಅತ್ತಿಗತೆ ಮಾಡಕ್ಕೆ ಹೋಗಲ್ವ ನಾವು. ಆದ್ರೆ ಅಕ್ಕಿ ಬರೋಕೆ ನಾ ಸೊಸಿ ಅಂತ ಕಿರ್ತಾಳೆ ಯಾರಿಗೂ ಗೊತ್ತು. ಆಕಿ ಬೇರೆ ಕೆರೆ ಇರಲಿ ಸಮಾಧಾನರೇ ಇರಲಿ, ನಾ ಹಿಂಗೆ ತಿನ್ನಾಕ ಉಣ್ಣಾಕ ಇದು ತೊಗೊಳಕ್ಕೆ ಮಾಡಕ್ಕೆ ಏನು ಅನ್ನಕ್ಕೆ ಹೋಗಲ್ವ.
ಗೊತ್ತೈತ್ ಬಿಡು ಬೇನಿ ಹ್ಯಾಂಗದಿ ಅನ್ನೋದು. ಹೋಲ್ ಬಿಡು, ನಮ್ಮ ಅತ್ತಿ ಗುಣನೇ ಹಂಗದಾವು. ಇನ್ನೊಬ್ಬ ಸಸಿ ಬರ್ತಾಳಲ್ಲ, ಗೊತ್ತಾಗಿತ್ತು. ನಾವೊಬ್ಬಾಕಿ ಮಬ್ಬರ್ಗತೆ ಸಿಕ್ಕಿ ಆಕಿಗೆ, ಅದಕ್ಕೆ ಹಂಗೆ ನನ್ನ ಆಟ ಆಡ್ಸ. ಈಗ ಈಗ ಅನ್ಲಲ್ಲ, ನಾನು ಅದಕ್ಕೆ ಈಗ ಹೊಳ್ಳೆ ಅಂತೀನಿ. ಈಗ ಅನ್ಸೋಂಟ್ಲೆ ಅನ್ಸೋಂಟ್ಲೆ ತೀರಾ ಅಂತಾರೆ. ಈಗ ನಾ ಹೊಳ್ಳೆ ಅಂತೀನಲ್ಲ, ಬೆರಿಕ್ ಭಾಳ ಆಗ್ಬಿಟ್ಟಿನ ಈಗ ಅವ್ರಿಗೆ. ತಾವಂದ್ರೆ ಏನೇ ಅಂದ್ರು ಅನ್ಸ್ಕೊಂಡ್ ಕೂತ್ರೆ ಭಾಳ ಚಲೋ ಆಗ್ಬಿಡ್ತಿಲ್ಲ ಶಿಲ್ಪ. ಅದಕ್ಕೆ ಈಗ ಬರ್ಲಿ, ಇನ್ನೂ ಬೇಕು ಸಸಿ ಬರ್ತಾಳಲ್ಲ, ಗೊತ್ತಾಕೈತೆ ಅವಾಗ ಕಾಣ್ತೈತೆ ಬೆಳಕು.
ಹ್ಞೂ ಹ್ಞೂ ಬರಲಿ ಹೇಳ ಬರಲಿ, ಇನ್ನೂ ಬೇಕು ಸಸಿ ಕೈಯಾಗ ಚಂದಾಗೆ ಬಿಸಿ ರೊಟ್ಟಿ ಮಾಡ್ಸೊಂದು ಉಣ್ಣೋಲ್ಯಾಕ ನೋಡ್ತೀನಿ ನಾನು. ಮತ್ತು ನಿಮ್ಮ ಇದ್ನಿಗೆ ಏನೋ ನೋಡ್ತೀನಿ ಅಂತ ಅನ್ನಕತ್ತಿದ್ರಿ, ನೋಡಿದ್ರೇನೆ?
ಆ ಕಡೆ ಈ ಕಡೆ ಹೇಳಿದ್ಲ ಮತ್ತಿ ಏನ ಮತ್ತೆ ಈಗ ಹಂಗನಟ್ಲೆ ನಂದೊಂದು ಇದೈತಿ. ಈಗ ಆಕಿ ಆರ್ತಿ ಒಬ್ಬಾಕಿ ಬಸರದ ಅಲ್ಲ, ಹಾಗಾಗಿ ಅದ್ರ ನಡ್ಬರ್ಕ ಮರ್ತೇ ಬಿಟ್ಟಾರ. ಏನು ಮಾಡ್ತಾರನೋ ನೋಡ್ತಾರ, ಏನು ಮಾಡ್ತಾರನ.
ಅಲ್ಲಿ ಬಿಡು, ಅವ್ರು ಏನಾರ ಯಾಕೆ ಮಾಡೋದಕ್ಕೆ ನೀ ಮತ್ತೆ ಅದ್ರ ಮೂಗ್ ತೋರಿಸಿದ್ರೆ ನಿನಗೆ ಯಾಕೆ ಬೇಕಿಟ್ಟು ಕಾರ್ಬಾರ್ ಮಾಡಕತ್ತಿಯಲ್ಲ ಅನ್ನಕ್ಕೆ ನಿಮ್ಮ ಅತ್ತಿ. ಹೋಲ್ ಬಿಡು.
ಅದಕ್ಕೆ ನಾನು ಬಿಟ್ಟಿನಿ.
ನಡಿ ನಡಿ, ಒಂದಿಟ್ಟು ಮುಖ ಇಕ ತಕ್ಕೊಂಡು ಒಂದಿವ್ಸ ಚಹಾ ಕುಡಿತ್ನಂದಿಲ್ವ, ಮತ್ತೆ ಬ್ಯಾಡ ತನ್ನ ನಿಮ್ಮಪ್ಪ ಏನು ಮಾಡ್ತಿ?
ಇಲ್ಲಿ ಬೇ ಒಂದೀಟ್ ಕುಡಿತೀನಿ, ಸಕ್ರೆ ಕಡಿಮೆ ಹಾಕು, ಹಾಲು ಜಾಸ್ತಿ ಹಾಕಿ ಒಂದು ಸ್ವಲ್ಪ ಮಾಡಿಕೊಡು, ಭಾಳ ಬೇಡ. ಆಮೇಲೆ ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಈ ಜ್ಯೂಸ್ ಇದು ಜ್ಯೂಸ್ ಮಾಡಿಬಿಡು. ಜ್ಯೂಸ್ ಕುಡಿದು ಆಮೇಲೆ ನಾನು ನಾಷ್ಟ ಮಾಡ್ತೀನಿ. ಚಳಿ ಐತಿವ, ಅದಕ್ಕೆ ಒಂದು ಈಟ್ ಕುಡಿದ್ರೆ ಸಮಾಧಾನ ಆಕೈತೆ ಅದಕ್ಕೆ.
ಒಬ್ಬ ಮಾಡ್ಕೊಡ್ತೀನಿ. ಅಯ್ಯ ಅಲ್ಲಿ ಜಿಗ್ದಾಡಕತ್ತಕ್ಕಿ ಯಾರೇ ನೀಲಿ ಸೀರೆ ಉಟ್ಕೊಂಡಕ್ಕೆ ಗೌರಕ್ಕನ ಗತೆ ಕಾಣೋದಿಲ್ಲ. ಇವ ಬಾವಿಗೆ ಈಗ ಬೀಳಕ್ ಬಂದಾಳ ಏನು?
ಏ ಗೌರಕ್ಕ ಗೌರಕ್ಕ, ಯಾಕ ಹಿಂಗ್ಯಾಕ ಜಿಗಿದಾಡಕತ್ತಿ? ನಿಂದ್ರ ನಿಂದ್ರ. ಏ ಬರ್ರಿಯಪ್ಪ ಬರ್ರಿ, ಯಾರು ಬರ್ರಿ, ಒಂದಿಟ್ಟು ಬರ್ರಿಯಪ್ಪ. ನಾನೇನು ಬಿಡುದಿಲ್ಲ. ಅಲ್ಲ, ಸೊಸಿ ಹೋಗ್ಯಾಳ ತಂದು ಇಟ್ಟು ತಾಪ್ ಮಾಡ್ಕೊಂಡು ಬಾವಿಗೆ ಜಿಗ್ಯಾಕ್ ಬಂದ್ಯಾ ನೀನು? ಅಯ್ಯೋ ಯವ್ವ, ನಿನ್ನಷ್ಟು ತೀರಾ ಇಟ್ಟು ವೀಕಿದ್ದಕ್ಕೆ ನಾ ಎಲ್ಲಿ ನೋಡಿಲ್ವಾ? ಸೊಸಿ ಹೋಗ್ಯಾಳ ತಂದು ಇಟ್ಟು ಬಾವಿಗೆ ಜಿಗ್ಯಾಕತ್ತೀಯಾ? ನಿನ್ಗೇನು ಹುಚ್ಚಿಗೆ ಚಿಡ್ದೈತೇನ?
ಬಿಡ್ತೀಯಿಲ್ಲ? ನಾ ಯಾಕೆ ಬಾವಿಗೆ ಜಿಗ್ಯಾಕ್ ಬರ್ಲಿ? ಸುಮ್ಮನೆ ಏನಾರ ಒಂದು ಹೇಳ್ಕೊತ ಬಂದಿಯಲ್ಲ, ಬಿಡು ಕೈ ಬಿಡು.
ನಾ ಬಿಡುದಿಲ್ಲ. ನೀ ಏನಾರ ಒಂದು ಈಟು ಬಿಟ್ಟರೆ ನೀ ಜಿಗದೆ ಬಿಡ್ತಿ ಬಾವಿಗೆ. ಪಾಪ ಈಗ ಊರಾಗಿನ ಮಂದೆಲ್ಲ ನೀ ಅಲ್ಲಿ ನಳ ಬಿಡ್ಲಿಕ್ಕಂದ್ರೆ ಇಲ್ಲೇ ಬಂದ್ರೆ ನೀರು ತೊಗೊಂಡು ಹೊಕ್ಕಾರ. ನೀ ಹೋಗಿ ಬಿದ್ದಂದ್ರೆ ಕೆಟ್ಟ ಹೊಲಸು ಕೊಳತ್ ನಾರಿ ಒಟ್ಟು ನೀರೆಲ್ಲ ಹೊಲಸು ಹಿಡಿಸ್ಬಿಡ್ತಿ. ಊರಾಗಿನ ಮಂದಿಗೆ ನೀರು ಬೇಕಲ್ಲ, ಮತ್ತೆ ನೀರು ಹೆಂಗೆ ಕುಡಿಬೇಕು? ಹಾಂ ಹಾಂ, ನಾ ಬಿಡುದಿಲ್ವಾ?
ಏ ಬಿಡ ಕೈಯ ಬಿಡೋಡಿ, ಹೇಳುದರ ಕೇಳ್ತೇ ಇಲ್ಲ, ನಾನು ಬೀಳಾಕ್ ಬಂದಿಲ್ಲ.
ಹಾಂ ಹಾಂ, ನಾ ಅಂತ ಬಿಡುದೇ ಇಲ್ಲ. ಹರಿಬ್ರಹ್ಮ ಬಂದ್ರು ನಾ ಬಿಡುದಿಲ್ಲ. ನೀನು ಜಿಗ್ಯಾಕೆ ಬಂದಿದ್ದಿಲ್ಲ ಅಂದ್ರೆ ನೀ ಯಾಕೆ ಜಿಗಿದಾಡಕತ್ತಿದ್ದಿ? ಹಾಂ, ಬಾವಿಗೆ ಬೀಳಾಕ್ ಬಂದಿಲ್ಲ ಅಂದ್ರೆ ನೀ ಯಾಕೆ ಜಿಗಿದಾಡ್ತಿದ್ದಿ? ಹಾಂ, ನನ್ನ ಮುಂದೆ ಮಾಡಿರ್ತೇನೆ ನಾಟಕ, ನನಗೆಲ್ಲ ಗೊತ್ತೈತಿ. ನಾ ನಿನ್ನ ಪೇಟೆಂಟ್ ಗೆಳತಿ, ನಾ ನಿನ್ನ ಬಿಡುದಿಲ್ವಾ? ನೀ ಎಲ್ಲರ ಬಾವಿಗೆ ಬಿದ್ದೆ ಅಂದ್ರೆ ಭೂಮಿನೇ ಪ್ರಳಯ ಆದಂಗೆ ಆಗ್ಬಿಡ್ತೈತಿ. ಬೇಡ ಬೇಡ.
ಅಯ್ಯೋ, ನೀ ಏನಾರ ಕಾಡಕತ್ತೀಯ, ಬಿಡ್ತೀಯ ಇಲ್ಲ? ಒಂದು ಕೊಡ್ಲೆ ಒಂದು.
ಹಾಂ ಹಾಂ, ನೀ ಎಷ್ಟು ಜಿಗಿದಾಡಿದ್ರು ಕರೆದಾಡಿದ್ರು ಏನು ಮಾಡಿದ್ರು ನಾ ಬಿಡುದಿಲ್ಲ. ಏನು ಬಾರಿ ಅದಿ ಬಿಡು ಗೌರಕ್ಕ. ಪಾಪ ಗೆಳತಿ ಬಾವಿಗೆ ಬೀಳಾಕ್ ಬಂದಾಳ ನಾ ತಡ್ಯಾಕ್ ಬಂದ್ರೆ ನೀ ನನಗೆ ಹೊಡಿತೇನೆ? ಎಟ್ಟಿರ್ಬೇಕು ನಿನ್ ಸಾಕು, ಬಿಡು ಹೋಗಿ ನಂಟು. ಬಿದ್ರು ನಾ ಏನು ಕೇಳೋದಿಲ್ಲ. ಆದ್ರೆ ನೀ ಬಾವಿ ನೀರು ಹೊಲಸು ಮಾಡಬೇಡ ನೀನು. ಊರಾಗಿನ ಮಂದಿಗೆಲ್ಲ ಕುಡಿಯಕ್ಕೆ ನೀರು ಸಿಗುದಿಲ್ಲ.
ಸುಮ್ಮನೆ ಕುಂದಿರ್ತೀಯ ಏನ್ ಮಾಡ್ತೀಯ? ಇಲ್ಲಾರ್ದ BP ಏರ್ಸಾಕತಿಯಲ್ಲ ನೀನ. ಅದಕ್ಕೆ ಜ್ವಾಳ ಹಾಕ್ಸಂದ್ರತ್ತ. ನಾ ನಿನಗೇನು ಏನ ಬಾವಿಗೆ ಬೀಳಾಕತ್ತೀನವ, ನನ್ ತಡ್ಯಾಕ ಬಾ ಹಿಡ್ಯಾಕ ಬಾ ಅಂತ ಕರೆದಿದ್ನ ನಿನ್ನ?
ಹಾಂ ಹಾಂ, ಬಾರಿ ಐತಿ ಬಿಡು. ಹೋಗ್ಲಿ, ಏನ ಮಾನವೀಯತೆ ದೃಷ್ಟಿಯಿಂದ ಬಂದ್ರ ನನಗ ಅಂತೀಯ ನೀನು? ಇರ್ಲಿ ನಿಂದ್ರ, ಮಂದಿನ ಕರೆಸ್ತೀನಿ. ನೀ ಹೆಂಗೆ ಬೀಳ್ತಿ ಬೀಳು ಬಾವಿಗೆ. ಬೀಳುದಿತ್ತಂದ್ರೆ ಆ ಕಡೆ ಊರು ಹೊರಗೆ ಒಂದೈತಿ ನೋಡಲ್ಲಿ, ಯಾರಿಗೂ ಬರುದಿಲ್ಲ, ಅಲ್ಲಿ ಹೋಗಿ ಬೀಳು. ಇಲ್ಲೆಲ್ಲ ನೀ ಬೀಳಾಕ್ ಹೋಗ್ಬೇಡ, ಈಗ ಹೇಳಿನಿ. ಬಿದ್ದೆಲ್ಲ ಬಾವಿ ನೀರೆಲ್ಲ ಹೊಲಸು ಮಾಡಿಡಕ್ಕಿ, ಏನು ಬಳಕೆ ಆಗ್ಲಾರ್ದಂಗ. ಹ್ಞೂ ಹ್ಞೂ, ಬಾರಿ ಅದಿ ಬಿಡು ನೀನು. ಕರ್ದ ಬಿಡ್ತೀನಿ ಮಂದಿನ.
ಇಟ್ಟು ಬಾಯಿಯರ ಮುಚ್ತೇನೆ, ತಲ್ಯಾಗ ಕೂದ್ಲಿಲ್ಲ ಅನ್ಕೊಂಡಿದ್ದೆ, ಬುದ್ಧಿನೂ ಎಲ್ಲಿಟ್ಟಿ? ಹಾ, ಹೇಳುತ್ತನಾರ ಪೂರ ಪುರ್ಸತ್ ಸುಖ ಇಲ್ಲ ನಿನಗೆ.
ಏನು ಬುದ್ಧಿಲ್ಲ ನಿನಗೆ? ಬುದ್ಧಿಲ್ಲ.
ನಾನು ಬಾವಿಗೆ ಬೀಳಾಕ್ ಬಂದಿದ್ದಿಲ್ಲ, ನೀರ ಕಾನಲ್ಲಾಗಿದ್ದು ಎಷ್ಟದಾವ ನೀರ ತಂದು ಜಿಗದ್ ನೋಡಾಕತ್ತಿದ್ದೆ ಗೊತ್ತನ?
<laughs> ಏನು ಬಾವ್ಯಾಗ ನೀರು ಇದ್ದಿದ್ದಿಲ್ಲ, ಜಿಗದ್ಯಾಡ್ ನೋಡಾಕತ್ತಿದ್ಯಾ? ಅಯ್ಯ ಅಯ್ಯ, ಮಳ್ಳ ಯಾರು ಅಂದ್ರೆ ನಾನೇ ತಗೋ ಅಂತಿದ್ದೆ ನೀನು. ಅಲ್ಲ, ಜಿಗದ್ಯಾಡ್ ನೋಡಿದ್ರದೇನು ಇದು ಆಕೈತನ? ಒಂದೀಟ್ ಮುಂದಕ್ಕೆ ಹೋಗಿ ಬಗ್ಗಿ ನೋಡಿದ್ರೆ ನೀರು ಅದಾವ ಇಲ್ಲ ಗೊತ್ತಾಕಿತ್ತು. ಏನು ಮಳ್ಳದಿಯವ ಗೌರಕ್ಕ ನೀನು? ಶಾನೆ ಅನ್ಕೊಂಡಿದ್ ಬಿಡೇವ, ನೀ ಕೆಟ್ಟಿಟ್ಟು ಮಳ್ಳದೇನೋ ಗೊತ್ತಾಗ್ಲಿಲ್ವಾ ನನಗೆ.
ಅಲ್ಲ, ಈಕಿಂದ ಎಟ್ಟರ ಇರ್ಬೇಕು ನೋಡು, ನನಗೆ ಮಳ್ಳ ಹಡಿ ಎತ್ತು ಅಂದ್ ಹೊಕ್ಕಾಳ. ಹೌದು, ನಾನು ಇಟ್ಟು ಬಗ್ಗೆ ನೋಡಿದ್ರೆ ನೀರ್ ಅದಾವ ಎಲ್ಲ ಗೊತ್ತಾಕಿತ್ತು. ನಾ ಯಾಕೆ ಹಂಗ ಜಿಗಿದಾಡ್ದೆ?